ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Massoppu ಸಾಂಬಾರನ್ನು mixed ಸೊಪ್ಪನ್ನು ಹಾಕಿಬಿಟ್ಟು ಮಾಡ್ತಾರೆ. ಬಟ್ ಜರ್ಮನಿಯಲ್ಲಿ ಇಂಡಿಯಾದಲ್ಲಿ ಸಿಗೋ ಸೊಪ್ಪುಗಳು ಸಿಗಲ್ಲ. ಜರ್ಮನಿಯಲ್ಲಿ ನಾನು ಯಾವ ಸೊಪ್ಪನ್ನು ಉಪಯೋಗಿಸಿ Massoppu sambar ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಮಿಕ್ಸ್ಡ್ ಸೊಪ್ಪು ಇದೆ. ಇದರಲ್ಲಿ ಒಂದು ಬೇಬಿ ಸ್ಪಿನಟ್, ಇನ್ನೊಂದು ಲೋಲೋ, ಆಮೇಲೆ ರುಕೋಲ ಮತ್ತು ಮ್ಯಾನ್ ಗೋಲ್ಡ್ ಅಂತ 4 ಸೊಪ್ಪು ಮಿಕ್ಸ್ಡ್ ಇದೆ. ಈ ಸೊಪ್ಪನ್ನು ಉಪಯೋಗಿಸಿ ನಾನು Massoppu ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಬೇಬಿ ಸ್ಪಿನಾಚ್ ಒಂದೇ ನೋಡಿರೋದು, ಬಾಕಿ ಉಳಿದಿದ್ದೆಲ್ಲ ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಮೇಲೆ ನೋಡಿದ್ದು. ನೋಡಿ ಯಾವ್ಯಾವ ರೀತಿ ಸೊಪ್ಪುಗಳಿದೆ ಅಂತ ಹೇಳಿಬಿಟ್ಟು. ಸೊಪ್ಪುಗಳನ್ನು ಮೊದಲು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತೀನಿ. ನಂತರ ಒಂದು ಕುಕ್ಕರಲ್ಲಿ ಅರ್ಧ ಕಪ್ ವಾಶ್ ಮಾಡಿ ಇಟ್ಕೊಂಡಿರುವಂಥ ತೊಗರಿಬೇಳೆ, ಅರ್ಧ ಈರುಳ್ಳಿ, 2 ಟೊಮೆಟೊ, 5-6 ಬೆಳ್ಳುಳ್ಳಿ ಎಸಳು, ಹಾಗೆ ಖಾರಕ್ಕೆ ತಕ್ಕಾಗೆ ಹಸಿಮೆಣಸಿನ್ಕಾಯಿ, ವಾಶ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪು, ಹಾಗೆ ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, 3/4 ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಗ್ಲಾಸ್ ನೀರು, ಹಾಗೆ ಸಣ್ಣ ಗಾತ್ರದ ಹುಣಸೆ ಹಣ್ಣನ್ನು ಕೂಡ ಸೇರಿಸಿ 3 ವಿಷಲ್ ಹಾಕ್ಕೋಬೇಕು. 3 ವಿಷಲ್ ಆಗಿದ ತಕ್ಷಣ, ಕುಕ್ಕರ್ ಪ್ರೆಷರ್ ರಿಲೀಸ್ ಆಗಿದ ತಕ್ಷಣ
ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ಮೊದಲು ನಾನು ಒಂದು ಸ್ವಲ್ಪ ತರಕಾರಿನ ಹಾಕಿಬಿಟ್ಟು ತೆಂಗಿನಕಾಯಿ ಜೊತೆಗೆ ರುಬ್ಕೊತೀನಿ. ತೆಂಗಿನಕಾಯಿ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂಥೇಳಿ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ. ನಂತರ ಉಳಿದೆಲ್ಲವುಗಳನ್ನು ಹಾಕಿಬಿಟ್ಟು ತರ್ತರಿಯಾಗಿ ರುಬ್ಕೋಬೇಕು.
ನಂತರ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀರನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ, 1/4 ಸ್ಪೂನ್ ಆಗುವಷ್ಟು ಯೆಲ್ಲೋ ಪೌಡ್ರು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಅದಕ್ಕೊಂದು ಸಿಂಪಲ್ ಒಗ್ಗರಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಕರಿಬೇವು, ಒಣಮೆಣಸು ಇವಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿ ಸಾಂಬಾರಿಗೆ ಸೇರಿಸಿ ಒಂದು ಕುದಿ ಬಂದ ಮೇಲೆ ಆಫ್ ಮಾಡಿದರೆ ರುಚಿಕರವಾದಂಥ Massoppu ಸಾಂಬಾರನ್ನ ಮಾಡ್ಕೋಬಹುದು. ಟೇಸ್ಟಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ ಬಿಟ್ಟರೆ ನಿಮಗೆ ಜಾಸ್ತಿ ಏನು ಡಿಫ್ರೆಂಟ್ ಅನಿಸಲ್ಲ. ಮಿಕ್ಸ್ ಸೊಪ್ಪುಗಳನ್ನು ಹಾಕಿ ಮಾಡಿರೋದ್ರಿಂದ ಟೇಸ್ಟಲ್ಲಿ ಅಂತ ಏನು ಡಿಫ್ರೆನ್ಸ್ ಅನಿಸಿಲ್ಲ ನನಗೆ, ತುಂಬಾ ಚೆನ್ನಾಗಿ ಅನಿಸ್ತು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದವಾಗ ಹಂಗೆ ಅನಿಸಿತ್ತು ಹೆಂಗಿರ್ಬೋದು ಟೇಸ್ಟು ಅಂತ, ಬಟ್ ಚೆನ್ನಾಗೇ ಇದೆ ಟೇಸ್ಟ್. ಜರ್ಮನಿಯಲ್ಲಿ ಇದ್ದವರಿಗೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye bye.